ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಇದು ನೀರಿನ ಆಪಲ್ಲು ಅಂತಾರೆ, ವಾಟ್ರ್ ಆಪಲ್ಲು, ನೀರಿನ ಸೇಬು ಅಂತ ಹೇಳ್ತಾರೆ. ನಮ್ಮ ಅಣ್ಣನ ಮಗಳು ಮನೇಲಿ ಮರ ಇದೆ, ಹಾಗಾಗಿ ಅವಳು ತೊಗೊಂಡು ಬಂದಳು. ತುಂಬ ಫ್ರೆಶ್ಶಾಗಿ ಚೆನ್ನಾಗಿತ್ತು. ಹಾಗಾಗಿ ಇದ್ರದ್ದು ಏನೇನು ಉಪಯೋಗ ಅಂತ ಹೇಳ್ತೀನಿ. ಇದು ವಿಟಮಿನ್ ಸಿ ತುಂಬ ಇರುತ್ತಂತೆ ಇದರಲ್ಲಿ. ಮತ್ತು ಇದು ಹಾರ್ಟಿಗೆ ತುಂಬ ಒಳ್ಳೆಯದು, ಮಲಬದ್ಧತೆಗೆ ಒಳ್ಳೆಯದು. ನಮಗೆ ಇದು ಹಾರ್ಟಲ್ಲಿ ನಮಗೆ ರಕ್ತ ಸಂಚಲನೆ ಜಾಸ್ತಿ ಮಾಡುತ್ತಂತೆ ಇದು. ದಯವಿಟ್ಟು ಇವಾಗ ಇದ್ರದ್ದು ಸೀಸನ್ ಇದೆ, ಹಾಗಾಗಿ ಎಲ್ಲರೂ ಉಪಯೋಗಿಸಿ ಇದನ್ನು. ಮತ್ತು ಇದು ಮಲಬದ್ಧತೆ ಹೋಗುತ್ತೆ, ನಮಗೆ ವೆಯ್ಟ್ ಬ್ಯಾಲೆನ್ಸ್ ಮಾಡುತ್ತಂತೆ, ವೆಯ್ಟ್ ಜಾಸ್ತಿ ಆಗೋದನ್ನ ತಡೆಯುತ್ತಂತೆ ಈ ಹಣ್ಣು. ತುಂಬ ಒಳ್ಳೆಯದು ಅಂತಾರೆ. ಮೊದಲು ಇದ್ರ ಬಗ್ಗೆ ಗೊತ್ತಿರಲಿಲ್ಲ. ಇದು ಗಂಟೆ ಆಕಾರದಲ್ಲಿ ಇರುತ್ತೆ ನೋಡಿ, ಎಷ್ಟು ಚೆನ್ನಾಗಿದೆ, ಗಂಟೆ ಥರ ಡಿಸೈನ್ ಇದೆ. ಮತ್ತು ಇದ್ರ ನಾವು ತಿಂತಾಯಿದ್ರೆ ಫುಲ್ಲು ನೀರು ಬರುತ್ತೆ, ಅದಕ್ಕೆ ವಾಟ್ರ್ ಆಪಲ್ ಅಂತಾರೆ ಅಂತ ಅನಿಸುತ್ತೆ. ತುಂಬ ನೀರು ಬರುತ್ತೆ. ಮತ್ತು ಸ್ಮೆಲ್ಲು, ಇದ್ರದ್ದು ಪರಿಮಳ ಅಂತೂ ಅಷ್ಟು ಚೆನ್ನಾಗಿದೆ. ಇದು ರೋಸ್ ಹೂವು ಬರುತ್ತಲ್ಲ, ಪನ್ನೀರ್ ರೋಸು, ಆ ಥರ ಇದೆ ನೋಡಿ. ಅವಳು ಫ್ರೆಶ್ಶಾಗಿ ಹೆಂಗೆ ಕಿತ್ಕೊಂಡು ಬಂದಿದ್ದಾಳೆ. ನಂಗೆ ನೋಡ್ತಾ ಇದ್ದಂಗೆ ಒಂದು 10 ಹಣ್ಣು ತಿಂದ್ಬಿಟ್ಟೆ ನಾನು, ಅಷ್ಟು ಚೆನ್ನಾಗಿತ್ತು. ರೋಸ್ ಸ್ಮೆಲ್ ಬರುತ್ತೆ ಇದು ತಿಂತಾ ಇದ್ದರೆ, ತುಂಬ ಚೆನ್ನಾಗಿದೆ. ದಯವಿಟ್ಟು ಎಲ್ಲ ಕಡೆಯೂ ಸಿಗುತ್ತೆ ಇವಾಗ. ಇದರಲ್ಲಿ ವೈಟು ಸಿಗುತ್ತೆ, ರೆಡ್ಡು ಸಿಗುತ್ತೆ. ನೀವು ಆದಷ್ಟು ಕಲರ್ ಇರೋ ಹಣ್ಣು ತಿನ್ನೋಕ್ಕೆ ನೋಡಿ, ಯಾಕಂದರೆ ಕಲರ್ ಇರೋ ಹಣ್ಣು ತಿಂದರೆ ಆ ಕಲರ್ ನಮಗೆ ದೇಹಕ್ಕೆ ತುಂಬ ಒಳ್ಳೆ ಕೆಲಸ ಮಾಡುತ್ತೆ. ಅದಕ್ಕೋಸ್ಕರ ಕಲರ್ ಕಲರ್ ಹಣ್ಣು, ಕಲರ್ ಕಲರ್ ತರಕಾರಿ ತಿನ್ನಬೇಕು ಅಂತ ಹೇಳ್ತಾರೆ ಡಾಕ್ಟ್ರುಗಳು. ಮತ್ತು ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅಂತ ಅಂದಮೇಲೆ ತಿನ್ನಲೇಬೇಕಲ್ವಾ? ನಮ್ಮ ಆರೋಗ್ಯ ನಮಗೆ ಮುಖ್ಯ. ಅದು ಜಾಸ್ತಿ ಏನಿಲ್ಲ, ಇದು ತುಂಬ ರೇಟ್ ಕಡಿಮೆ ಇದೆ, ತುಂಬ ಸಾವಿರಾರು ರೂಪಾಯಿ ಇಲ್ಲ ಏನಿಲ್ಲ ಇದು. ಮತ್ತು ಮಾರ್ಕೆಟಲ್ಲೆಲ್ಲ ಎಲ್ಲ ಕಡೆಯೂ ಸಿಗುತ್ತೆ ಇವಾಗ ಇದು. ದಯವಿಟ್ಟು ಕೈಗೆ ಸಿಗುವಂಥದ್ದು ಯಾವ್ಯಾವ ಸೀಸನಲ್ಲಿ ಯಾವ್ಯಾವ ಹಣ್ಣು ಸಿಗುತ್ತೆ ಅದು ನೋಡ್ಕೊಂಡು ದಯವಿಟ್ಟು ತಿನ್ನಿ. ನಮ್ಮ ಆರೋಗ್ಯನ ನಾವು ಕಾಪಾಡ್ಕೊಳ್ಳೋಣ. ಮತ್ತು ಇದು ರೇಟ್ ಜಾಸ್ತಿ ಇಲ್ಲ, ಬಡವ್ರಿಗೆ ಎಟ್ಕೋ ಅಂಥದ್ದಿದು. ದಯವಿಟ್ಟು ತಿನ್ನಿ. ಮತ್ತು ಟೇಸ್ಟು ಅಷ್ಟೇ ಅದ್ಭುತವಾಗಿದೆ. ನಾನಿದು ಎರಡನೇ ಸರಿ ಏನೋ ತಿಂತಾ ಇರೋದು. ಫಸ್ಟು ನನಗಿದ್ರದ್ದು ಉಪಯೋಗ ಏನು ಅಂತ ಗೊತ್ತಿರಲಿಲ್ಲ, ಇವಾಗ ಉಪಯೋಗ ಗೊತ್ತಾಗಿದೆ. ಇನ್ನು ಬಿಡಲ್ಲ ನಾನು ಈ ಹಣ್ಣನ್ನು. ನೋಡಿ ಎಷ್ಟು ಚೆನ್ನಾಗಿದೆ, ಫ್ರೆಶ್ಶಾಗಿ ಕಿತ್ಕೊಂಡು ಬಂದಿರೋದು. ಫ್ರೆಶ್ಶಾಗೇ ಸಿಗುತ್ತೆ ನಿಮಗೆಲ್ಲ ಕಡೆಯೂ. ಸಲಾಡ್ ಮಾಡ್ಕೊಂಡು ತಿನ್ಬೋದು, ಜ್ಯೂಸ್ ಮಾಡ್ಕೊಂಡು ತಿನ್ಬೋದು. ಇದ್ರದ್ದು ಜಾಮು ಸಿಗುತ್ತಂತೆ ಇವಾಗ ಮಾರ್ಕೆಟಲ್ಲೆಲ್ಲ. ಮತ್ತು ನಾವು ಏನೇನು ನಮಗೆ ಉಪಯೋಗ ಬರುತ್ತೆ ಆ ಥರ ಎಲ್ಲ ಉಪಯೋಗಿಸ್ಕೊಳ್ಬೋದು. ಸಲಾಡ್ಗೆ ನಾವು ವೆಯ್ಟ್ ಲಾಸ್ ಮಾಡ್ಕೊಳ್ಬೇಕು ಅಂದರೆ ಸಲಾಡ್ಗೆ ಹಾಕ್ಕೊಳ್ಬೋದು. ಜ್ಯೂಸ್ ಮಾಡಿ ಮಕ್ಳಿಗೆ ಕೊಡಿ. ಮಕ್ಳು ಹಾಗೆ ತಿನ್ನಲ್ಲ ಅಂತಂದರೆ, ಹೊಸ ಹಣ್ಣು ಅಂದಮೇಲೆ ನೋಡಿದ ತಕ್ಷಣ ಒಂದೊಂದು ಮಕ್ಕಳು ತಿನ್ನಲ್ಲ. ಅವಾಗ ನೀವೇನು ಮಾಡ್ಕೊಳ್ಳಿ, ಜ್ಯೂಸ್ ಮಾಡಿಕೊಟ್ಬಿಟ್ರೆ ಆರಾಮಾಗಿ ಕುಡಿತಾರೆ ಅಲ್ವಾ? ಇವಾಗ ನಮಗೆ ಸೀಸನಲ್ಲಿ ಸಿಗ್ತಾ ಇರಬೇಕಾದ್ರೆ ಯಾವ ರೀತಿ ಉಪಯೋಗಿಸ್ಕೊಳ್ಬೇಕು ಆ ರೀತಿ ಉಪಯೋಗಿಸ್ಕೊಳ್ಳೋಣ ಅಂತ ನನ್ನ ಅನಿಸಿಕೆ. ಇಷ್ಟೊತ್ತು ನನ್ನ ವೀಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. Thank you.